Happy new year!
Happy New Year!
Happy new year!
<laughs> Happy New Year! Let's go!
2024 ಕಾಲಿಟ್ಟಿದೀವಿ. So ಎಷ್ಟು ಖುಷಿ ಆಗಿದ್ದೀರಾ?
ಹೌದು, ತುಂಬಾ ಖುಷಿಯಾಗಿದ್ದೀನಿ. 2024 ಇವಾಗ, and new goals, new dreams, achievements ಎಲ್ಲ ಬರುತ್ತೆ ಅಂತ ಅನ್ಕೊಂಡಿದ್ದೀನಿ ಇವಾಗ. Let's go.
Okay, super. ಹಂಗಂದ್ರೆ ಸ್ಟಾರ್ಟಿಂಗ್ ರ‍್ಯಾಪರ್ ಇಶಾನಿ ಅಂತಂದ್ರೆ ನಮ್ಮ ಕರ್ನಾಟಕದಲ್ಲಿ ಒಂದು ಸಿಕ್ಕಾಪಟ್ಟೆ ಫೇಮಸ್. ನಿಮ್ಮ ಹಾಡುಗಳನ್ನ ಜನರು ಪ್ರೀತಿಯಿಂದ ಸ್ವೀಕಾರ ಮಾಡ್ತಿದ್ದಾರೆ. ನಿಮ್ಮ ಕನ್ನಡದ ಪ್ರೇಮಕ್ಕೆ ಜನರು ಕೂಡ ಇವಾಗ ತುಂಬಾ ಖುಷಿಯಾಗಿದ್ದಾರೆ. ವಾವ್, ಕನ್ನಡನ ಎಷ್ಟು ಚೆನ್ನಾಗಿ, ಅಂದ್ರೆ ಗೊತ್ತಿಲ್ಲ ಅಂದ್ರೂ ಕಲಿತು ಹಾಡುಗಳನ್ನ ನೀವೇ ಕ್ರಿಯೇಟ್ ಮಾಡಿ ಹೇಳ್ತಾ ಇದ್ದೀರಾ. ಸೊ ನಮ್ಮ ಕನ್ನಡದ ಹೆಮ್ಮೆಯ ಪುತ್ರಿ ನೀವು. ಹಾಡುಗಳಿಂದಲೇ ಶುರುವಾಗ್ಲಿ ಹೊಸ ಜರ್ನಿ ಅಂತ ಹೇಳಿ ಯಾವ್ದಾದ್ರು ಹಾಡು ಹೇಳ್ಬಹುದಾ ಅಂತ? ಬ್ಯಾಕ್ ಟು ಬ್ಯಾಕ್ ಹಂಗೆ ಸಾಂಗ್ಗಳು ಬರ್ತಾ ಇರ್ಲಿ ರ್ಯಾಪ್.
ಓಕೆ, ಫಸ್ಟ್ ಹಾಡಿಂದ ಶುರು ಮಾಡೋಣ.
ಹಾ.
ಉರ್ಮಿಳಾ ಹಾಡನ್ನ ಶುರು ಮಾಡೋಣ, ಯಾಕಂದ್ರೆ ಅದು ರಾಹುಲ್ ಡಿಟೋ ಜೊತೆ ಡ್ಯೂಯೆಟ್ ಮಾಡಿರೋದು. ಅದೇ ನನ್ನ ಫಸ್ಟ್ ಪ್ರಾಜೆಕ್ಟ್ ಇತ್ತು. So let's go. ಹೊಡಿತೀನಿ ಪೆಗ್ ಮೇಲೆ ಪೆಗ್ ಮೇಲೆ ಪೆಗ್ಗು, ಹೊಡೆದ ಮೇಲೆ ಕಂಟ್ರೋಲ್ ಇರೋದಿಲ್ಲ ಲೆಗ್ಗು, ಎಳಿತೀನಿ ಡ್ರ್ಯಾಗ್ ಮೇಲೆ ಡ್ರ್ಯಾಗ್ ಮೇಲೆ ಡ್ರ್ಯಾಗು, ಕ್ಲೌಡ್ ಮೇಲೆ ಹೋಗ್ಬರ ನಾನು ನಡಿ ವಾಕು, ಬೆಂಗಳೂರು ಕ್ವೀನ್, ನಾನು ಸ್ವಲ್ಪ ಸೈಕೋ, ಸೌಂಡ್ ನಂದು ಜಾಸ್ತಿ, ಎಷ್ಟು bike bike, tongues in the icy, one of that cash, whatever you ask, I'm like yeah yeah yeah.
Wow, ಸೂಪರ್.
ಅದು ಒಂದು.
ಇನ್ನೊಂದು ಬ್ಯಾಕ್ ಟು ಬ್ಯಾಕ್ ಬರ್ತಾ ಇರ್ಲಿ ಹಂಗೆ.
ಇನ್ನೊಂದು ಆಯ್ತು, ಓಕೆ. ಇಲ್ಲಿ ತಪ್ಪ್ಯಾವ್ದು ಸರಿ ಯಾವ್ದು ನೀನೇ ತಿಳ್ಕೊ ಮರಿ, ಇಲ್ಲಿ ತಪ್ಪ್ಯಾವ್ದು ಸರಿ ಯಾವ್ದು ನೀನೇ ತಿಳ್ಕೊ ಮರಿ, ಇಲ್ಲಿ ತಪ್ಪ್ಯಾವ್ದು ಸರಿ ಯಾವ್ದು ನೀನೇ ತಿಳ್ಕೊ ಮರಿ. ಯಾ ಯಾರೇ ಬರ್ಲಿ ಯಾರೇ ಹೋಗ್ಲಿ, I don't really care, money is important in our life. ಬಟ್ಟೆಗಾಗಿ ಹೊಟ್ಟೆಗಾಗಿ ಇಲ್ಲಿ ಬದುಕೋದು ರೈಟ್, ನಾವೇ ನಂದುಕೊಂಡ್ರು ಏನೂ ಆಗೋದಿಲ್ಲ ರೈಟ್. ಸುತ್ತಮುತ್ತ ಇರೋದೆಲ್ಲ ನಾನ್ ನಂಬೋದಿಲ್ಲ, ನಿಯತ್ತಾಗಿ ಬದುಕೋರ್ಗೆ ಕಷ್ಟ ಇನ್ನು ಹೋಗಿ ಇಲ್ಲ. ಕೊಲೆ ಹೊಡಿತವ್ರೆ ಇವರು, ಕೋಟಿ ದುಡಿತವ್ರೆ, ಲೈಫಿನಲ್ಲಿ ಕಮಿಟ್ಮೆಂಟ್ ವರ್ಸ್ಟ್ ಅಂತ ಗೊತ್ತಾಗಿದೆ. 10 ರೂಪಾಯಿಗೆ ಇಲ್ಲಿ ಕೊಲೆ ನಡೀತಿದೆ, ಬರೀ ಚಿಕ್ಕ ಮಕ್ಳ ಮೇಲೆ ಅತ್ಯಾಚಾರ ಆಗುತ್ತಿದೆ, ರಾತ್ರೋರಾತ್ರಿ ತುಂಬ ರಾಬರಿ ಮಾಡುತ್ತವ್ರೆ, ಇದನ್ನೆಲ್ಲ ಮಾಡುತ್ತಂದ್ರೆ ಸುಖವಾಗಿ ಬದುಕೋರೆ. ಬದುಕೋದಕ್ಕೆ ನೂರಾರು ದಾರಿ ಇಲ್ಲಿದೆ, ಆದ್ರೂ ಎಲ್ಲ ಅಡ್ಡದಾರಿ ಹಿಡಿತಾರೆ.
Super. Next <laughs> next, no rest, no rest, next.
Next, okay, ಆಯ್ತು ಆಯ್ತು, ಓಕೆ. ಇದು ವಾಸ್ಕಿ ವೈಭವ್ ಅವ್ರ ಜೊತೆ ಮಾಡಿದೆ. ಓಕೆ, ಫ್ರೀಡಮ್ ಅಂತ.
ಹಾ ಹಾ, ಓಕೆ.
ಓಕೆ, ಈ ವರ್ಷ ಫ್ರೀಡಮ್ ಅಂತ ಇರಲಿ, ಆ ಥರ ಅನ್ಸ್ಲಿ ಎಲ್ಲರಿಗೂ. Okay, let's go. ಮುದ್ದು ಗಿಳಿ ನಿನ್ನ ತಿಳಿ, ಹಾರಾಡಲು ನೀನೇ ಕಲಿ, ಆಕಾಶಕ್ಕೆ ಸಂಜೆಯಲ್ಲಿ ಬಣ್ಣಗಳ ಸುಣ್ಣ ಬಳಿ, ಹಾರಾಟಲು ಖಾಲಿ ನೂರಾರು ಹೆದ್ದಾರಿ, ಹುಡುಕಿದ ದಾರಿ ನಿಂದೇನೆ ಸಂಚಾರಿ, ಕಿಡಿಕಲು ಹಾಡಿ ಮೂಡಿಸಿ ಚಿತ್ತಾರ, ತಾರೆಗಳೇ ಮಿಂಚಿ ಪೋಣಿಸಿ ಈ ಹಾರ ಕಾದಿದೆ ನಿನ್ಗಾಗಿಯೇ, ನೀ ಬಾಯಿ ಬಾನಿಗೆ.
Wow, super. ಎಲ್ಲೋ ಜೋಗಪ್ಪ, ಎಲ್ಲೋ ಬೋಜಪ್ಪ.
ಜೋಗಪ್ಪ ಹೇಳ್ಬೇಕಂದ್ರೆ ಅದನ್ನ ಸರಿಯಾಗಿ ಹೇಳ್ತೀನಿ.
ಹೇಳಿ, ಜೋಗಪ್ಪ ಕರೆಕ್ಟ್ ಮಾಡ್ಕೊಂಡು ಹೇಳಿ ಈಗ.
ಆಯ್ತು, ಓಕೆ. ಎಲ್ಲೋ ಜೋಗಪ್ಪ ನಿನ್ನರಮಾನೆ, ಎಲ್ಲೋ ಜೋಗಪ್ಪ ನಿನ್ನರಮಾನೆ, ಎಲ್ಲೋ ಜೋಗಪ್ಪ ನಿನ್ನರಮಾನೆ, ಎಲ್ಲೋ ಜೋಗಪ್ಪ ನಿನ್ನರಮಾನೆ.